ಮನೆಯಲ್ಲಿ ಮಾಮನೆ 28ನೇ ವಾರದ ವಚನ ವಿಶ್ಲೇಷಣೆ. ಶ್ರೀಯರ ಗುರು ಅಶ್ವಾದ್ರಿ ಆಂಜನೇಯ ಆಶ್ರಮ ಕೊಡೇಕಲ್ ವತಿಯಿಂದ ಮನೆಯಲ್ಲಿ ಮಹಾಮನೆ 28ನೇ ವಾರದ ವಚನ ವಿಶ್ಲೇಷಣೆ ಭಾವಚಿಂತನೆ ಇಂದಿನ ಕಾರ್ಯಕ್ರಮ. ಶರಣರಾದ ಶ್ರೀ ಕಾಕನಗೌಡ ಪೊಲೀಸ್ ಪಾಟೀಲ್, ಗ್ರಾಮ ಪಂಚಾಯತ್ ಸದಸ್ಯರು ಕೊಡೇಕಲ್ ಇವರ ಮನೆಯಲ್ಲಿ ಜರುಗಿದ ಈ ಕಾರ್ಯಕ್ರಮದಲ್ಲಿ ಮಾತೋಶ್ರೀ ಗಿರ್ಜಮ್ಮ ತಾಯಿಯವರು, ಪ್ರಭುಸ್ವಾಮಿ ಕೊಡೇಕಲ್ ಮಠ, ಬಸಣ್ಣ ಗೊಡ್ರಿ, ಎಸ್ಎಸ್ ಮಾರ್ನಾಳ್, ಶಿಕ್ಷಕರು ದಾನಪ್ಪ ಅಪ್ಪಾಗೋಳ್, ದ್ಯಾಮನಾಳ ಬಸಣ್ಣ, ಹಳೆ ಪೂಜಾರಿ ಮಲ್ಲನಗೌಡ ಜೀವರ್ಗಿ, ಭೀಮಣ್ಣ ಚಿನ್ನಾಕಾರ್, ಸೋಮೇಶ್ವರ ಪಂಚಗಲ್, ಬಸವರಾಜ ಅಂಗಡಿ, ಬಸವಂತರಾಯ ಪಡಶೆಟ್ಟಿ, ಶ್ರೀಮತಿ ಚನ್ನಮ್ಮಾವಿ ಉತನ್, ಬಸಮ್ಮ ಪೊಲೀಸ್ ಪಾಟೀಲ್, ಹನ್ಮವ್ವ ಗುಮತೆ ಹಾಜರಿದ್ದರು. ಇರುವಂತಹದು ಅವನಿಗೆ ಅದರಲ್ಲಿಯೇ ಖುಷಿ ಇದ್ದಂತೆ ತೋರಿದರು. ವಾಸ್ತವವಾಗಿ ಅದರಿಂದಲೇ ಹೆಚ್ಚಿನ ದುಃಖವನ್ನ ಅನುಭವಿಸುತ್ತಾರೆ ಎನ್ನುವುದು ಬಸವಣ್ಣನವರು ಉದಾಹರಣೆಯ ಮುಖಾಂತರ ತಿಳಿಸಿದ್ದಾರೆ. ನಾಯಿಯು ಹರಿತವಾದ ಖಡ್ಗಕ್ಕೆ ಹೆಚ್ಚದ ತುಪ್ಪವನ್ನ ನೆಕ್ಕುವ ಬಲದಲ್ಲಿ ತನ್ನ ನಾಲಿಗೆಯನ್ನ ಖಡ್ಗಕ್ಕೆ ಒಡ್ಡಿ ರಕ್ತವು ಸುರಿಯುವುದು. ಅದೇ ರಕ್ತವನ್ನು ಅದು ತುಪ್ಪವೆಂದು ಭಾವಿಸಿ ಅದರಲ್ಲಿಯೇ ಖುಷಿ ಪಡುವಂತೆ ಮಾನವನು ಕೂಡ ಸಂಸಾರದಲ್ಲಿಯೇ ಸುಖವಿದೆ ಎಂದು ಭಾವಿಸಿ ತನ್ನ ಜೀವನವಿಡೀ ಬಂಧು ಬಳಗದವರ ಸಂತೋಷವನ್ನೇ ತನ್ನ ಸಂತೋಷವೆಂದು ಭಾವಿಸುತ್ತಾ ಕೊನೆಗೆ ಸಂಸಾರವು ಕೇವಲ ಜೀವನ ಕಳೆಯುವ ಮಾತು ಎಂಬ ಅರಿವಾಗುವ ವೇಳೆಗೆ ತನ್ನ ಆಯುಷ್ಯವನ್ನೆಲ್ಲ ಮುಗಿಸಿ ಅಂತ್ಯಕ್ಕೆ ಬಂದಿರುತ್ತಾನೆ. ಆಗ ಯಾವ ಸಾಧನೆಯೂ ಸಾಧ್ಯವಾಗುವುದಿಲ್ಲ. ಅದಕ್ಕೆ ಸಂಸಾರದಲ್ಲಿ ಇದ್ದುಕೊಂಡೇ ಸದ್ಗತಿಯನ್ನ ಹೊಂದಬೇಕು ಎನ್ನುವುದು ಬಸವಾದಿ ಶರಣರ ಅಭಿಪ್ರಾಯವಾಗಿದೆ. ಎಲ್ಲರೂ ಸದ್ಗತಿ ಪ್ರಯತ್ನಿಸಬೇಕು ಎಂದು ಈ ಸಮಯದಲ್ಲಿ ಸಾಹಿತಿಗಳಾದ ಬಸಣ್ಣ ಗೊಡ್ರಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. Shivu Rathod, NKS TV4 news, Yadgir.